BK Hariprasad ಅವರನ್ನ ಸಿದ್ದರಾಮಯ್ಯ ಬಿಗಿದಪ್ಪಿಕೊಂಡದ್ದು ಪಬ್ಲಿಕ್ಗೆ ಅಥವಾ ಮೀಡಿಯಾಕ್ಕೆ ಪೋಸ್ ಕೊಡಕ್ಕಲ್ಲ. ಕಷ್ಟದಲ್ಲಿದ್ದಾಗ ಸಿದ್ದರಾಮಯ್ಯ ಅವರ ಜೊತೆ ಗಟ್ಟಿಯಾಗಿ ನಿಂತದ್ದು BK Hariprasad. Siddaramaiah ಅವರಿಗೆ ಹಿಂದೆ ಮತ್ತೆ ಈಗ ಆಪತ್ಕಾಲದ ಬಂಧು ಆಗಿರುವಂತವರು BK Hariprasad. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು Dharaneesh Bookanakere. ರಾಜಕಾರಣ ಕೆಲವೊಮ್ಮೆ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋದಕ್ಕೆ ಇದೊಂದು ಲೇಟೆಸ್ಟ್ ಎಕ್ಸಾಂಪಲ್. ಮೊನ್ನೆವರೆಗೂ BK Hariprasad ಅವರ ಹೆಸರು ಹೇಳಿದ್ರೆ ಸಾಕು ಸಿದ್ದರಾಮಯ್ಯ ಸಿಡಿಮಿಡಿಗೊಳ್ತಾ ಇದ್ರು. ಆದ್ರೆ ಈಗ ಅದೇ BK Hariprasad ಅವರನ್ನ ಬಿಗಿದಪ್ಪಿಕೊಂಡಿದ್ದಾರೆ. ಯಾಕೆ, ಎಲ್ಲಿ, ಯಾವ ಕಾರಣಕ್ಕೋಸ್ಕರ ಹರಿಪ್ರಸಾದ್ ಅವರನ್ನ ಸಿದ್ದರಾಮಯ್ಯ ಅಪ್ಪಿಕೊಂಡ್ರು ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಟುತ್ತವೆ ಅಲ್ಲ. ಇದ್ರ ಬಗ್ಗೆ ಹೇಳ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ. ಡೆಫಿನೆಟ್ಲಿ ಇದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಅದಕ್ಕೋಸ್ಕರ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, like ಮಾಡಿ ಮತ್ತು share ಮಾಡಿ. ಸಿದ್ದರಾಮಯ್ಯ ಮತ್ತು BK Hariprasad ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಇಬ್ಬರೂ ಕೂಡ ರಾಜ್ಯ ಕಂಡಂತಹ ಹಿಂದುಳಿದ ವರ್ಗಗಳ ಅತಿ ಎತ್ತರದ ನಾಯಕರು. ಆದರೆ ಯಾಕೋ ಏನೋ ಇತ್ತೀಚೆಗೆ ಸ್ವಲ್ಪ ದಿನಗಳಲ್ಲಿ ಅವರಿಬ್ಬರ ನಡುವೆ ಮುನಿಸು ಉಂಟಾಗಿತ್ತು. ಹಾಗೆ ನೋಡಿದರೆ ಹಿಂದೆ 2013ರಿಂದ 18ರವರೆಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಆಗಲೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇತ್ತು. ಇನ್ನೇನು ಇಳಿಸ್ಬಿಡ್ತಾರೆ, ಮುಂದಿನ ತಿಂಗಳು ಇಳಿಸ್ತಾರೆ, ಮುಂದಿನ ವರ್ಷ ಇಳಿಸ್ತಾರೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಆಗ ಸಿದ್ದರಾಮಯ್ಯ ಅವರ ನೆರವಿಗೆ ಬಂದಿದ್ದು ಇದೇ BK Hariprasad ಅವರು. ದೆಹಲಿ ಮಟ್ಟದ ತಮ್ಮ ಸಂಪರ್ಕವನ್ನು ಬಳಸಿ ಯಾವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಬೇಕು ಅನ್ನುವಂಥದ್ದನ್ನ ಮನವರಿಕೆ ಮಾಡಿಕೊಟ್ಟಂಥವ್ರು BK Hariprasad. ಆಗ ಆಪತ್ ಬಂಧು ಆಗಿದ್ರು BK Hariprasad. ಈಗಲೂ ಕೂಡ ಅಂಥದೇ ರೋಲ್ ಮಾಡಿದ್ದಾರೆ. ಅದನ್ನೇ ನಾನು ಇವತ್ತು ನಿಮಗೆ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ದು, ತಿಳಿಸ್ತೀನಿ ಅಂತ ಹೇಳಿದ್ದು. ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಮಹತ್ವದ AICCಯ OBC ಸಲಹಾ ಮಂಡಳಿ ಸಭೆ ನಡೀತು. ಆ ಸಭೆ ನಡೀಲಿಕ್ಕೆ ಸೂತ್ರಧಾರ BK Hariprasad. ಅದು ಸಿದ್ದರಾಮಯ್ಯ ಅವರಿಗೆ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗಿದೆ. ಹೇಗೆ ಅಂದ್ರೆ, ಪದೇ ಪದೇ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ, ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ, 2.5 ವರ್ಷಕ್ಕೆ ಬಿಟ್ಕೊಡ್ತಾರೆ, 3 ವರ್ಷಕ್ಕೆ ಬಿಟ್ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಇದರಿಂದ ಸಹಜವಾಗಿ ಸಿದ್ದರಾಮಯ್ಯ ಡಿಸ್ಟರ್ಬ್ ಆಗಿದ್ರು. ಅದು ಯಾವ ಹಂತಕ್ಕೆ ಅಂದ್ರೆ, AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮುಖ್ಯಮಂತ್ರಿ ಬದಲಾವಣೆ ವಿಷಯವನ್ನ ನಿರ್ಧರಿಸೋದು ಹೈಕಮಾಂಡ್ ಅಂತ ಹೇಳಿದ ಮೇಲೆ ಸಿದ್ದರಾಮಯ್ಯ ಸೆಟೆದುಕೊಂಡಿದ್ರು, ಆಕ್ರೋಶಗೊಂಡಿದ್ರು. ಅದರಿಂದಾಗಿ ನಾನೇ 5 ವರ್ಷಕ್ಕೂ CM ಅಂತ ಹೇಳಿದ್ರು. ಅಂದ್ರೆ ಆ ಮುಖಾಂತರನಾದರೂ ಈ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಆಗ್ತಿರುವಂತಹ ಚರ್ಚೆಗೆ ತಡೆ ಹಾಕ್ಬೇಕು, ಬ್ರೇಕ್ ಹಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ಅದಾದರೂ ನಿಂತಿಲ್ಲ. ಸೊ ಹೀಗೆ ಡಿಸ್ಟರ್ಬ್ ಆಗಿದ್ದಂಥ ಸಿದ್ದರಾಮಯ್ಯ ಅವರಿಗೆ AICCಯ OBC ಸಲಹಾ ಮಂಡಳಿ ಸಭೆಯನ್ನ ಬೆಂಗಳೂರಿನಲ್ಲಿ ನಡೆಸುವ ಮೂಲಕ, ಅದು ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಸುವ ಮೂಲಕ ಇಡೀ ದೇಶಕ್ಕೆ, ಮುಖ್ಯವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಬೇರೆ ಥರದ ಸಂದೇಶವನ್ನ ಕಳಿಸಿದ್ದಾರೆ. ಮತ್ತೆ AICCಯ OBC ಸಲಹಾ ಮಂಡಳಿ ಸಭೆಗೆ ಬಂದಿದ್ದಂತಹ ಬೇರೆ ಬೇರೆ ನಾಯಕರು ಅವರು ಕೂಡ ಹೇಳಿದ್ದೇನು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಮತ್ತೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದ ವರ್ಗದ ಪ್ರಮುಖ ನಾಯಕ ಅನ್ನೋ ರೀತಿ ಮಾತನಾಡಿದ್ರು. ಸಭೆ ನಿರ್ಣಯಗಳು ಬೇರೆ ಇರ್ಬೋದು, ಆದ್ರೆ ಒಂದು ಮೆಸೇಜ್ ಅಂತ ಇರುತ್ತಲ್ಲ, ಅದು ಬೇರೆ ಇತ್ತು. ಸಿದ್ದರಾಮಯ್ಯ ಸ್ಟ್ರಾಂಗ್, ಸಿದ್ದರಾಮಯ್ಯ ಜನಪ್ರಿಯ ನಾಯಕ, ಸಿದ್ದರಾಮಯ್ಯ ಚೆನ್ನಾಗಿ ಕೆಲಸ ಮಾಡ್ತಿರುವಂಥ ನಾಯಕ, ಸಿದ್ದರಾಮಯ್ಯ ಅವರನ್ನ ಟಚ್ ಮಾಡಿದ್ರೆ ಸಮಸ್ಯೆ ಆಗತ್ತೆ ಅನ್ನುವಂತಹ ಸಂದೇಶಗಳು ಹೈಕಮಾಂಡ್ಗೆ ಮುಟ್ಟಿದ್ವು. ಹಾಗೆ ಮುಟ್ಟುವಂತೆ ಮಾಡೋದ್ರಲ್ಲಿ BK Hariprasad ಅವರ ಪಾತ್ರ ಇತ್ತು. ಅದರಿಂದಾಗಿ ಇದು ಸಭೆ ನಡೆದಿದ್ದು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ. 2 ದಿನ ನಡೀತು. ಮೊದಲನೇ ದಿನ ಸಭೆಗೆ ಬಂದಂತಹ ಸಿದ್ದರಾಮಯ್ಯ ಅವತ್ತು ರಾತ್ರಿ ಅಲ್ಲಿ ಬಹಳಷ್ಟು ನಾಯಕರಿದ್ದರು. ರಾಜಸ್ಥಾನದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಸೇರಿಯಾಗಿ ಕೇಂದ್ರದ ಮಾಜಿ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು, ಈ ಥರದ ದೊಡ್ಡ ದೊಡ್ಡ ನಾಯಕರಿದ್ರು. ಆದರೆ ನೇರವಾಗಿ siddaramaiah BK Hariprasad ಬಳಿ ಹೋದ್ರು, ತಬ್ಕೊಂಡ್ರು ಅನ್ನುವಂಥ ಮಾಹಿತಿಗಳು ನಮಗೆ ಸಿಗ್ತಿದ್ದಾವೆ. ಅಲ್ಲಿ ನೋಡಿದಂಥ ಪ್ರತ್ಯಕ್ಷದರ್ಶಿಗಳು ಹೇಳಿರುವಂಥ ಮಾತು, ನನಗೆ ಸಿಕ್ಕಿರುವಂಥ ಖಚಿತವಾದಂತಹ ಮಾಹಿತಿ, ಅದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಇಡ್ತಿರೋದು. ಸಾಮಾನ್ಯವಾಗಿ ರಾಜಕಾರಣಿಗಳು, ನಾಯಕರು ಕೈ ಕೈ ಹಿಡಿದು ಎತ್ತೋದು, ತಬ್ಕೊಳ್ಳೋದು ಅಥವಾ ಶೇಕ್ ಹ್ಯಾಂಡ್ ಮಾಡೋದು, ನಾವು ಬಹಳ ಕ್ಲೋಸ್ ಆಗಿದ್ದೀವಿ, ನಮ್ಮ ನಡುವೆ ಏನೂ ಇಲ್ಲ ಅಂತ ತೋರಿಸ್ಕೊಳ್ಳೋದು ಸಹಜ. ಆದರೆ ಸಿದ್ದರಾಮಯ್ಯ ಅವರು BK Hariprasad ಅವರನ್ನು ಬಿಗಿದಪ್ಕೊಂಡಿದ್ದು ಖಾಸಗಿ ಹೋಟೆಲ್ನಲ್ಲಿ. ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳುವ ಪ್ರಕಾರ, ನನಗೆ ಸಿಕ್ಕಿರುವಂಥ ಖಚಿತ ಮಾಹಿತಿಗಳ ಪ್ರಕಾರ ಅದು ಪ್ರೀತಿಯಿಂದ ತಪ್ಕೊಂಡಿದ್ದು. ಅಂದರೆ ನಾನು ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದ ರೀತಿಯಲ್ಲಿ ಸಿದ್ದರಾಮಯ್ಯ ಅವ್ರಿಗೀಗ ಬಹಳ ದೊಡ್ಡ ಅನುಕೂಲ ಆಗಿದೆ. ನೋಡಿ, ಕೆಲವೇ ದಿನಗಳ ಹಿಂದೆ ದಿಢೀರಂತ ಒಂದಿನ ಬೆಳಿಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು BK Hariprasad ಮನೆಗೆ ಹೋಗಿದ್ರು, ಬ್ರೇಕ್ಫಾಸ್ಟನ್ನು ಮಾಡಿದ್ರು. ಆಗ ರಾಜಕಾರಣದಲ್ಲಿ ಒಂದು ರೀತಿ ಸಂಚಲನ ಉಂಟಾಗಿತ್ತು. ಯಾವ ಕಾರಣಕ್ಕೋಸ್ಕರ ಹರಿಪ್ರಸಾದ್ ಅವ್ರ ಮನೆಗೆ ಹೋದ್ರು ಸಿದ್ದರಾಮಯ್ಯ, ಏನು ಚರ್ಚೆ ಮಾಡಿರ್ಬೋದು, ಕರಾವಳಿ ವಿಷಯ ಚರ್ಚೆ ಮಾಡಿರ್ಬೋದಾ, ಅವರನ್ನ ಮಂತ್ರಿ ಮಾಡ್ಬೋದಾ, ಮಂತ್ರಿ ಮಾಡೋಕ್ಕೋಸ್ಕರನೇ ಅಲ್ಲಿಗೆ ಹೋದ್ರಾ, ಅಥವಾ ಬೇರೇನೋ ರಾಜಕೀಯ ದಾಳವನ್ನು ಉಳಿಸ್ತಿದಾರ ಸಿದ್ದರಾಮಯ್ಯ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಅದರ ರಿಸಲ್ಟ್ ಈಗ ಗೊತ್ತಾಗ್ತಾ ಇದೆ ನೋಡಿ.
ಅಂದರೆ ಸಿದ್ದರಾಮಯ್ಯ ಮತ್ತು ಹರಿಪ್ರಸಾದ್ ಅವರು ನಾನು ಮೊದಲೇ ಹೇಳಿದಂತೆ ಸ್ವಲ್ಪ ಅಂತರವನ್ನು ಕಾಯ್ಕೊಂಡಿದ್ದರು ಇತ್ತೀಚಿನ ದಿನಗಳಲ್ಲಿ. ಹಿಂದಿನ ಅವಧಿನಲ್ಲಿ ಅಷ್ಟೆಲ್ಲ ಮಾಡಿ ಕೂಡ ಸಿದ್ದರಾಮಯ್ಯ ಅವರು ಈ ಸರ್ಕಾರ ಬಂದಾಗ BK Hariprasad ಅಂತಹ ಹಿರಿಯ ಮುತ್ಸದಿ ನಾಯಕನನ್ನ ಮಂತ್ರಿ ಮಾಡಲಿಲ್ಲ. ಇದ್ರ ಬಗ್ಗೆ ಕಾಂಗ್ರೆಸ್ ವಲಯದಲ್ಲೂ ಕೂಡ ಬಹಳ ದೊಡ್ಡ ಆಕ್ರೋಶ ವ್ಯಕ್ತ ಆಗಿತ್ತು. ಸಿದ್ದರಾಮಯ್ಯ ಈ ರೀತಿ ಮಾಡಬಾರ್ದಿತ್ತು, BK Hariprasad ಅವರನ್ನ ಮಂತ್ರಿ ಮಾಡಬೇಕಿತ್ತು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಅದು ಸಹಜವಾಗಿ BK Hariprasad ಅವರಲ್ಲೂ ಕೂಡ ಬೇಸರ ತಂದಿರ್ಬೋದು. ಅವರು ಕೂಡ ಅಂತರ ಕಾಯ್ಕೊಂಡಿದ್ರು, ಸಿದ್ದರಾಮಯ್ಯ ಕೂಡ ಅಂತರ ಕಾಯ್ಕೊಂಡಿದ್ರು. ಆದರೆ ಈಗ ಮತ್ತೆ ಸಿದ್ದರಾಮಯ್ಯ ಅವರಿಗೆ BK Hariprasad ಅವರ ಮಹತ್ವ ಏನು ಅನ್ನುವಂಥದ್ರ ಅರಿವಾಗಿದೆ. ಅದರಿಂದಾಗಿ ಅವರು ಅವ್ರ ಮನೆಗೆ ಹೋಗಿದ್ರು. ಅದಾದ್ಮೇಲೆ ಇವೆಲ್ಲ ಬೆಳವಣಿಗೆಗಳು ನಡೆದಿದ್ದಾವೆ. BK Hariprasad ಅವರು ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಅಂದರೆ ಒಬ್ಬ ಹಿಂದುಳಿದ ವರ್ಗದ ನಾಯಕ, ಅವ್ರು ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರ ತೊಂದರೆಗಳಾಗ್ತಾ ಇದ್ದಾವೆ, ನಾನು ಈ ಸಂದರ್ಭದಲ್ಲಿ ಅವರ ಬೆಂಬಲಕ್ಕೆ ನಿಲ್ಲಬೇಕು ಅನ್ನುವಂತಹ ನಿಲುವು BK Hariprasad ಅವ್ರದ್ದು ಅಂತ ಕಾಣಿಸ್ತಾ ಇದೆ. ಅವರು ಆ ಕೆಲಸವನ್ನ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ AICC OBC ಸಲಹಾ ಮಂಡಳಿ ಸಭೆಯನ್ನ ಬೆಂಗಳೂರಿನಲ್ಲಿ ನಡೆಯೋ ರೀತಿ, ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲೇ ನಡೆಯೋ ರೀತಿ ನೋಡ್ಕೊಂಡಿದ್ದಾರೆ BK Hariprasad. BK Hariprasad ಅವ್ರಿಗೆ ಇದೆಲ್ಲ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ದಶಕಗಳ ಕಾಲ ದೆಹಲಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡಿದಂಥವ್ರು. ಕಾಂಗ್ರೆಸ್ ಹೈಕಮಾಂಡ್ನ ಸೋನಿಯಾ ಗಾಂಧಿ ಅವರಿಂದ ಹಿಡಿದು, ರಾಹುಲ್ ಗಾಂಧಿ ಅವರಿಂದ ಹಿಡಿದು, ಪ್ರಿಯಾಂಕಾ ಗಾಂಧಿ ಅವರಿಂದ ಹಿಡಿದು ಎಲ್ಲರ ನಾಯಕರ ಜೊತೆಗೆ 1 to 1 ಸಂಪರ್ಕ ಸಾಧಿಸುವಂತಹ ಶಕ್ತಿ BK Hariprasad ಅವ್ರಿಗಿದೆ. ಬೇರೆಯವ್ರಿಗೆ ಮೂರನೇ ವ್ಯಕ್ತಿಗಳ ಮುಖಾಂತರ ಅವರು ಸಂಪರ್ಕ ಮಾಡಬೇಕು, ಆದರೆ BK Hariprasad ಆಗಲ್ಲ, ನೇರವಾಗಿ ಯಾರನ್ನ ಬೇಕಾದರೂ ಸಂಪರ್ಕ ಮಾಡ್ತಾರೆ. ಮತ್ತೆ ಇಷ್ಟು ದೊಡ್ಡ ನಾಯಕ ಆದರೂ ಕೂಡ ಲೋ ಪ್ರೊಫೈಲನ್ನು ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಯಾರಿಗೋ ಫೋನ್ ಮಾಡಬೇಕು ಅಂದರೆ ಇನ್ನೊಂದು ಅಂದರೆ ಅವ್ರೇನು ಹೆಸಿಟೇಟ್ ಮಾಡ್ಕೊಳ್ಳಲ್ಲ, ಮಾಡ್ತಾರೆ, ಮಾತಾಡ್ತಾರೆ, ಏನು ವಿಷಯ ಇರುತ್ತೆ ಅದು ಮಾತ್ರ ಹೇಳ್ತಾರೆ. ಮತ್ತು ಯಾವುದನ್ನು ಲಾಭಕ್ಕಾಗಿ ಮಾಡಲ್ಲ ಅನ್ನುವಂತಹ ಒಂದು ಹೆಚ್ಚುಗಾರಿಕೆ ಕೂಡ ಅವ್ರ ಬಗ್ಗೆ ಇದೆ. ಅಂದರೆ ಪಾರ್ಟಿ ದೃಷ್ಟಿಯಿಂದ, ಪಕ್ಷದ ದೃಷ್ಟಿಯಿಂದ, ಅಥವಾ ಈಗ ನೋಡಿ ಫಾರ್ ಎಕ್ಸಾಂಪಲ್ ಹಿಂದುಳಿದ ವರ್ಗಗಳ ದೃಷ್ಟಿಯಿಂದ ಕೆಲಸ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಅವರಿಗೆ ಸೋನಿಯಾ ಗಾಂಧಿ ಅವರಾಗಲಿ, ರಾಹುಲ್ ಗಾಂಧಿ ಅವರಾಗಲಿ ಕೇಳಿದ ಕೂಡಲೇ ಸಮಯ ಕೊಡ್ತಾರೆ, ಇವ್ರು ಹೋಗಿ ಭೇಟಿ ಮಾಡ್ತಾರೆ ಅನ್ನುವಂಥ ಮಾತುಗಳು ಇದ್ದಾವೆ. ಮತ್ತು ನಾನು ದೆಹಲಿನಲ್ಲಿದ್ದಾಗ ಸ್ವತಃ ಇದನ್ನು ಕಂಡಿದ್ದೀನಿ. ಅವ್ರು ಬೇರೆಯವ್ರ ಥರ ದಿನಗಟ್ಟಲೆ ವಾರಗಟ್ಟಲೆ ಕಾಯ್ತಿರ್ಲಿಲ್ಲ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಬೇಕು ಅಂದರೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಬೇಕು ಅಂದರೆ. ಸೊ ಆ ಸಂಪರ್ಕವನ್ನು ಬಳಸಿ ಅವರು OBC ಸಲಹಾ ಮಂಡಳಿಯ ಸಭೆ ಬೆಂಗಳೂರಿನಲ್ಲಿ ನಡೆಯೋ ರೀತಿಯಲ್ಲಿ ಮಾಡಿದ್ದಾರೆ. ಆ ಮುಖಾಂತರ ಹೊಸ ಸಂದೇಶವನ್ನು ಕೊಟ್ಟಿದ್ದಾರೆ. ಇದರಿಂದಾಗಿ ಸಿದ್ದರಾಮಯ್ಯ ಮತ್ತು ಹರಿಪ್ರಸಾದ್ನವರ ನಡುವೆ ಇದ್ದಂತಹ ಮುನಿಸು ಮಾಯ ಆಗಿದೆ.
ಈಗ ಇಬ್ಬರೂ ಹಿಂದುಳಿದ ವರ್ಗಗಳ ಅತಿದೊಡ್ಡ ನಾಯಕರು ಒಂದಾಗಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದ್ರ ಪರಿಣಾಮ ಏನಾಗುತ್ತೆ ಅಂತಂದ್ರೆ, ನವೆಂಬರ್ನಲ್ಲಿ ರಾಜ್ಯದ ಸಚಿವ ಸಂಪುಟದ ಪುನರಚನೆ ಆಗುತ್ತೆ. ಆಗ BK Hariprasad ಅವರು ಸಂಪುಟವನ್ನ ಸೇರ್ತಾರೆ. ಸೇರೋದ್ರಲ್ಲಿ ನನ್ನ ಪ್ರಕಾರ ಅನುಮಾನ ಇಲ್ಲ. ಅಂದ್ರೆ ಈಗ ಏನು ನನಗೆ ಸಿಗ್ತಿರುವಂಥ ಖಚಿತ ಮಾಹಿತಿಗಳ ಪ್ರಕಾರ ಸ್ನೇಹಿತರೆ, ನಾನು ಇಷ್ಟು ಖಚಿತವಾಗಿ ಹೇಳಲಿಕ್ಕೆ ನನಗೆ ಸಿಗುವಂತಹ ಮಾಹಿತಿಗಳು ಕ್ರೆಡಿಬಲ್ ಸೋರ್ಸಸ್, ಆ ಕಾರಣಕ್ಕೋಸ್ಕರ ನಿಮ್ಮ ಮುಂದೆ ಈ ವಿಡಿಯೋವನ್ನು ಮಾಡಿದೆ. ಮತ್ತು ಇದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಸಬ್ಜೆಕ್ಟ್ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಮುಂದೆ ತಿಳಿಸ್ದೆ. ನಿಮ್ಗೇನು ಅನ್ನಿಸ್ತು? ನಿಮ್ಗಿದು ಇಂಟ್ರೆಸ್ಟಿಂಗ್ ಅನ್ನಿಸ್ತಾ? ಹರಿಪ್ರಸಾದ್ ಅವ್ರ ದೃಷ್ಟಿಯಲ್ಲಿ ಸಿದ್ದರಾಮಯ್ಯ ಈಗ ಮಾಡಿದ್ದು ನಿಮಗೆ ನಿಮ್ಮ ಪ್ರಕಾರ ಏನು? ಹರಿಪ್ರಸಾದ್ ಅವ್ರ ಪಾತ್ರ ಏನು? ಹರಿಪ್ರಸಾದ್ ಅವ್ರನ್ನ ಮಂತ್ರಿ ಮಾಡಬೇಕಾ? ಎಲ್ಲದರ ಬಗ್ಗೆ ಕಾಮೆಂಟ್ ಮಾಡಿ. ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.